ಆರ್ಯವೈಶ್ಯ ಸಮಾಜದ ಕುಲದೇವತೆ ವಿಶ್ವರೂಪಿಣಿ ಶ್ರೀ ವಾಸವಿ ಚಲನಚಿತ್ರ ಚಂದ್ರಹಾಸ ಚಿತ್ರಮಂದಿರದಲ್ಲಿ ಪ್ರದರ್ಶನ. ಗಂಗಾವತಿ. ಅಪರೂಪಕ್ಕೆ ಎಂಬಂತೆ ಆಗೊಮ್ಮೆ ಈಗೊಮ್ಮೆ ಬೆಳ್ಳಿ ತೆರೆಯ ಮೇಲೆ ಆಗಮಿಸುತ್ತಿರುವ ಭಕ್ತಿ ಪ್ರಸಾರವಾದ ಚಿತ್ರಗಳು ಪ್ರತಿಯೊಬ್ಬ ಆಸ್ತಿಕ ಬಂಧುಗಳು ವೀಕ್ಷಿಸುವುದರ ಮೂಲಕ ಸುಖಿ ಸಮಾಜದ ನಿರ್ಮಾಣಕ್ಕೆ ಮುಂದಾಗಬೇಕಾದ ಅವಶ್ಯಕತೆ ಇದ್ದು, ಈ ಹಿನ್ನೆಲೆಯಲ್ಲಿ ಜನವರಿ ಏಳರಂದು ನಗರದ ಚಂದ್ರಹಾಸ ಚಿತ್ರಮಂದಿರದಲ್ಲಿ ಆರ್ಯವೈಶ್ಯ ಸಮಾಜದ ಕುಲದೇವತೆಯಾದ ಶ್ರೀ ಕನ್ನಿಕಾ ಪರಮೇಶ್ವರಿ ಜೀವನ ವಿಶ್ವರೂಪಿಣಿಯಾಗಿ ಕಂಗೊಳಿಸಿದ ಚಲನಚಿತ್ರ ಮಧ್ಯಾಹ್ನ ಎರಡು ಗಂಟೆಗೆ ಹಾಗೂ ಸಂಜೆ ಆರು ಗಂಟೆಗೆ ಪ್ರದರ್ಶನಗೊಳ್ಳಲಿದೆ ಎಂದು ಗಂಗಾವತಿ ಆರ್ಯವೈಶ್ಯ ಸಮಾಜದ ಪ್ರಧಾನ ಕಾರ್ಯದರ್ಶಿ ಈಶ್ವರಿ ಶೆಟ್ಟಿ, ವಾಸವಿ ಯುವಜನ ಸಂಘದ ಕಾರ್ಯದರ್ಶಿ ಮಂಜುನಾಥ್, ಮಹಿಳಾ ಘಟಕದ ಅಧ್ಯಕ್ಷ ಭಾಗ್ಯ ಈಶ್ವರ್ ಶೆಟ್ಟಿ, ವಾಸು ಲಕ್ಷ್ಮಣ್ ರಾಯಚೂರು ಹೇಳಿದರು. ಸೋಮವಾರದಂದು ಶ್ರೀ ನಗರೇಶ್ವರ ದೇವಸ್ಥಾನದ ಆವರಣದಲ್ಲಿ ಭಕ್ತಿ ಪ್ರಧಾನ ಚಿತ್ರದ ಪೋಸ್ಟರ್ಗಳನ್ನು ಬಿಡುಗಡೆಗೊಳಿಸಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಹಿರಿಯ ನಿರ್ದೇಶಕ ವೇಮಗಲ್ ಜಗನ್ನಾಥ್ ಅವರ ನಿರ್ದೇಶನದಲ್ಲಿ ಮೂಡಿಬಂದ ವಿಶ್ವರೂಪಿಣಿ ಶ್ರೀ ವಾಸವಿ ಚಲನಚಿತ್ರ ಡಿಸೆಂಬರ್ ಐದರಂದು ಬಿಡುಗಡೆಗೊಂಡಿದ್ದು, ಚಿತ್ರಮಂದಿರಗಳ ಹಾಗೂ ಹಂಚಿಕೆದಾರರ ಕೊರತೆಯಿಂದ ದಿನಾಂಕ ಏಳರಂದು ಸಮಾಜ ಬಾಂಧವರಿಗಾಗಿ ಹಾಗೂ ಆಸ್ತಿಕ ಬಂಧುಗಳಿಗಾಗಿ ಎರಡು ಪ್ರದರ್ಶನಗಳು ಮಾತ್ರ ಅವಕಾಶವನ್ನ ನೀಡಲಾಗಿದ್ದು, ಸರ್ವರು ಚಿತ್ರವನ್ನ ವೀಕ್ಷಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು. ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷ ಭಾಗ್ಯ ಈಶ್ವರ್ ಶೆಟ್ಟಿ ಮಾತನಾಡಿ, ಅತ್ಯಂತ ಚೆಲುವೆಯಾದ ವಾಸವಿ ಅವಳನ್ನ ವಿವಾಹವಾಗಲು ಇಷ್ಟಪಟ್ಟ ರಾಜಕುಮಾರ ವಿಷ್ಣು ಬತ್ತಾಯ ಅದಕ್ಕೆ ಒಪ್ಪದ ವಾಸವಿ ಅಗ್ನಿ ಪ್ರವೇಶ ಮಾಡುವುದರ ಮೂಲಕ ವಿಶ್ವರೂಪಿಣಿಯಾಗಿ ಕಂಗೊಳಿಸಿದ್ದು ಚಿತ್ರದ ಕಥಾವಸ್ತುವನ್ನ ಹೊಂದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಸಪಟ್ಟಣ, ಮಲ್ಲಾಪುರ್, ಶ್ರೀರಾಮನಗರ ಸೇರಿದಂತೆ ಮತ್ತಿತರ ಭಾಗಗಳಿಂದ ಆಗಮಿಸಿದ ಸಮಾಜ ಬಾಂಧವರಿಗೆ ಚಿತ್ರಮಂದಿರದ ಟಿಕೆಟ್ಗಳನ್ನ ವಿತರಿಸಲಾಯಿತು.
ಜನವರಿ ಏಳು ಬುಧವಾರದಿಂದ ಬುಧವಾರದ ದಿನ ನಮಗೆಲ್ಲ ಒಂದು ಶುಭ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ದಿನ ಚಂದ್ರಹಾಸ್ ಟಾಕೀಸ್ ಗಂಗಾವತಿ ಅಲ್ಲಿ ವಿಶ್ವರೂಪಿಣಿ ವಾಸವಿ ಅನ್ನೋ ಒಂದು ಚಲನಚಿತ್ರ ಬಿಡುಗಡೆ ಮಾಡ್ತಾ ಇದ್ದಾರೆ ನಮ್ಮ ಸಮಾಜದಿಂದ. ಆದ್ದರಿಂದ ತಾವೆಲ್ಲರೂ ಪ್ರತಿ ಕುಟುಂಬ ಕುಟುಂಬದರ ಕುಟುಂಬದವರೆಲ್ಲರೂ ಸೇರಿ ಈ ಒಂದು ಚಲನಚಿತ್ರವನ್ನು ವೀಕ್ಷಿಸಬೇಕೆಂದು ಕೇಳ್ಕೊಳ್ತೀವಿ. ಆಮೇಲೆ ನಾವು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ವಾಸವಿ ಚರಿತ್ರೆ, ವಾಸವಿ ಪುರಾಣ ಈ ಥರ ಎಲ್ಲದರ ಬಗ್ಗೆ ನಾವು ಕೇಳಿರ್ತೀವಿ. ಆದರೆ ಏನು ಮಾಡ್ತೀವಿ ನಾವು, ಕೆಲವೊಂದು ಸಲ ಪುಸ್ತಕಗಳನ್ನು ನಾವು ಓದಿರ್ತೀವಿ. ಅದರಲ್ಲಿ ಒಂದು ವಾಸವಿ ಚರಿತ್ರೆಯ ಬಗ್ಗೆ ನಮ್ಮ ಮನಸ್ಸಿನಲ್ಲಿ ಅಷ್ಟೊಂದು ದಟ್ಟವಾಗಿ ಬೇ ಬೇರಿರೋದಿಲ್ಲ. ಆದ್ದರಿಂದ ನಾವು ಒಂದು ಚಲನಚಿತ್ರಕ್ಕೆ ಹೋಗಿ ಅಲ್ಲಿರುವ ಪ್ರತಿಯೊಂದು ಸನ್ನಿವೇಶಗಳನ್ನು, ವಾಸವಿ ಬಗ್ಗೆ, ವಿಷ್ಣುವರ್ಧನ ರಾಜನ ಬಗ್ಗೆ, ಅವರ ಅಪ್ಪ ಅಮ್ಮ ಬಗ್ಗೆ ಇವೆಲ್ಲ ನಾವು ವೀಕ್ಷಣೆ ಮಾಡಿದಾಗ ಆ ಒಂದು ಪ್ರತಿಯೊಂದು ಸಂದರ್ಭದಲ್ಲಿಯೂ ಏನೇನಾಗುತ್ತೆ, ಯಾವ ಯಾವಾಗ ಏನೇನಾಗುತ್ತೆ ಅನ್ನೋ ಒಂದು ವಿಷಯ ನಮ್ಮ ಮನದಟ್ಟ ಮನಸ್ಸಿನಲ್ಲಿ ಮನದಟ್ಟ ಆಗುತ್ತೆ ಫುಲ್. ಆದ್ದರಿಂದ ಪ್ರತಿಯೊಬ್ಬರು ಬರ್ರಿ, ಈ ಒಂದು ಅವಕಾಶವನ್ನು ಯಾರು ತಪ್ಪಿಸ್ಕೊಳ್ಬೇಡ್ರಿ. ಪ್ರತಿ ಕುಟುಂಬದಿಂದ ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ತಾತಂದ್ರು, ಅಜ್ಜಂದ್ರು, ಅಪ್ಪಂದ್ರು ಎಲ್ಲರೂ ಬಂದು ಈ ಒಂದು ವಾಸವಿ ವಿಶ್ವರೂಪಿಣಿ ಒಂದು ಸಿನಿಮಾವನ್ನು ನೋಡಿ ಎಲ್ಲರೂ ಆ ಒಂದು ವಾಸವಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ತೇನೆ. ಜೈ ವಾಸವಿ.
ಈ ಒಂದು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತ ಕೋರ್ತಾ ಈ ಒಂದು ಸಂದರ್ಭದಲ್ಲಿ ಎರಡು ಮಾತಾಡಬೇಕಂತ ನೆನೆಸ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ, ಜೈ ವಾಸವಿ. ಈ ಸಂದರ್ಭದಲ್ಲಿ ತುಂಬ ಖುಷಿ ಪಡುವಂಥ ವಿಚಾರ ವಿಚಾರ ಏನಂತಂದರೆ, ಇದೇ ಜನವರಿ ಏಳನೇ ತಾರೀಕು ಬುಧವಾರದಂದು ಗಂಗಾವತಿ ನಗರದಲ್ಲಿ ಶ್ರೀ ವಿಶ್ವರೂಪಿಣಿ ವಾಸವಿ ಮಾತೆಯ ಜೀವನ ಆಧಾರಿತವಾಗಿ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅದನ್ನು ಬೇರೆ ಕಡೆ ಎಲ್ಲ ಆಗಲೇ ಭಾಳ ದಿನ ಆಯಿತು, ಅವೆಲ್ಲ ಬಿಡುಗಡೆ ಆಗಿ ಆಗಿದೆ. ನಮ್ಮ ಗಂಗಾವತಿಯಲ್ಲಿ ಪ್ರಪ್ರಥಮವಾಗಿ ಬಂದಿದೆ. ಈ ಗಂಗಾವತಿಗೆ ಬರಲಿಕ್ಕೆ ಕಾರಣ ಗಂಗಾವತಿ ಆರ್ಯವೈಶ್ಯ ಸಮಾಜ ಗಂಗಾವತಿ ಅಂತೇಳಿ ಹೇಳಕ್ಕೆ ತುಂಬ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ ಏನಂತಂದರೆ, ನಮ್ಮ ಹಳ್ಳಿಗಳಿಂದ ಪ್ರತಿಯೊಂದು ಮನೆಗೆ ಅವರು ಎಷ್ಟು ಜನ ಇದ್ದಾರೋ ಕುಟುಂಬ ಸಮೇತರಾಗಿ ಬಂದು ನಮ್ಮ ವಾಸವಿ ಮಾತೆಯ ಜೀವನ ಚರಿತ್ರೆಯ ಚಿತ್ರವನ್ನು ನೋಡಿ ಕಣ್ತುಂಬಿಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ.
ಏಳನೇ ತಾರೀಕು ಇಪ್ಪತ್ತಾರನೇ ಇಸ್ವಿಯಲ್ಲಿ ಒಂದು ಹೊಸ ವರ್ಷದ ಹೊಸ ವರ್ಷದ ಸಲುವಾಗಿ ಚ ವಾಸ್ ವಿಶ್ವರೂಪಿಣಿ ವಾಸವಿ ಮಾತೆ ಚಲನಚಿತ್ರವನ್ನು ಸಂದರ್ಶಿಸುತ್ತಿದ್ದಾರೆ. ಎಲ್ಲರೂ ಕುಟುಂಬ ಸಮೇತ ಬಂದು ನೋಡಿ ಆನಂದಿಸಿ, ಆ ವಾಸವಿ ಚಿತ್ರವನ್ನು ನೋಡಿ ನಾವು ಆಕೆಯ ಮಾದರಿಯಲ್ಲಿ ನಡೆಯಬೇಕೆಂದು ಕೇಳ್ಕೊಳ್ತೇನೆ.
ಒಂದು ಎರಡು ಸಾವಿರದ ಇಪ್ಪತ್ತಾರು ಬುಧವಾರದಂದು ನಮ್ಮ ಗಂಗಾವತಿ ನಗರದ ಹೃದಯ ಭಾಗದಲ್ಲಿರುವಂಥ ಚಂದ್ರಾಸ್ ಚಿತ್ರಮಂದಿರದಲ್ಲಿ ಎರಡು ಪ್ರದರ್ಶನ ಇದೆ. ಅವತ್ತು ಎರಡು ಮೂವತ್ತಕ್ಕೆ ಮತ್ತು ಸಂಜೆ ಆರಕ್ಕೆ ಎಲ್ಲರೂ ಮಾತೆಯರು, ಹಿರಿಯರು, ಮಕ್ಕಳು ಎಲ್ಲರೂ ಭಾಗವಹಿಸಿ ಆ ಚಿತ್ರವನ್ನು ನೋಡಿ ನಾವು ಆದ ಅದ ಆದರ್ಶ ಮತ್ತು ಅದರ ಒಂದು ಸಂಕಲ್ಪಗಳು ಏನಿದಾವೆ ಅವೆಲ್ಲನೂ ಭಾಗವಹಿಸಿ ಎಲ್ಲ ಯಶಸ್ವಿ ಮಾಡಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ.
ಬೋಲೋ ವಾಸವಿ ಮಾತಾಕಿ. ತಾಯಿ ಕನ್ನಿಕಾ ಪರಮೇಶ್ವರಿ ಪಾದಗಳಿಗೆ ನಮಸ್ಕರಿಸುತ್ತಾ, ಕುಲದೇವರಾದಂಥ ನಗರೇಶ್ವರ ಸ್ವಾಮಿ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಜನವರಿ ಏಳರಂದು ನಮ್ಮ ಗಂಗಾವತಿಯ ಹಬ್ಬದ ದಿನವೊಂದು ತಿಳ್ಕೊಂಡು ತಾವೆಲ್ಲರೂ ವಿಶ್ವರೂಪಿಣಿ ವಾಸವಿ ಮಾತಾಗೆ ಸಿನಿಮಾವನ್ನು ವೀಕ್ಷಿಸಿ ನೋಡಿ ಆನಂದ ಪಡೆಯಬೇಕಂತಂದು ತಮ್ಮಲ್ಲಿ ಕೋರುತ್ತೇನೆ. ಆದರೆ ನಮ್ಮ ಹಳ್ಳಿಯಿಂದ ಆ ಎರಡೂವರೆ ಸಮಯ ಟೈಮಿಗೆ ನಾವು ಕೊಟ್ಟಿದ್ದೀವಿ. ಆ ಎರಡೂವರೆ ಟೈಮಿಗೆ ಬರ್ತಾ ಇದ್ದಾರೆ ಎಲ್ಲರೂ. ನಮ್ಮ ನಾ ಇಲ್ಲಿಗೆ ನಾನು ಟಿಕೆಟ್ ಮಾಡಿದ್ದೀವಿ ಅಲ್ಲೇ ಅಲ್ಲಿಂದ.
ಎಲ್ಲ ನನ್ನ ಆರ್ಯವೈಶ್ಯ ಬಂಧುಗಳೇ ಮತ್ತು ಗಂಗಾವತಿಯ ನಾಗರಿಕರೇ, ಬಹುದಿನಗಳ ನಂತರ ಒಂದು ವಾಸವಿ ವಿಶ್ವರೂಪಿಣಿ ಶ್ರೀ ವಾಸವಿ ಚಲನಚಿತ್ರವನ್ನು ಹಿಂದೆ ಒಂದು ಭಾಳ ಒಂದು ಐವತ್ತು ವರ್ಷಗಳ ಹಿಂದೆ ಒಂದು ಚಿತ್ರ ಆಗಿತ್ತು, ಬ್ಲ್ಯಾಕ್ ಆ್ಯಂಡ್ ವೈಟ್ ಇತ್ತದು. ಆ ನಂತರದಲ್ಲಿ ತದನಂತರದಲ್ಲಿ ಭಾಳ ದಿನಗಳ ನಂತರ ವಿಶ್ವರೂಪಿಣಿ ಶ್ರೀ ವಾಸವಿ ಚಲನಚಿತ್ರವನ್ನು ವೇಮಗಲ್ ಜಗನ್ನಾಥ್ ಅವರ ನಿರ್ದೇಶನದಲ್ಲಿ ಪ್ರಸಾದ್ ಪ್ರಸನ್ನ ಅವರ ಒಂದು ಪ್ರೊಡ್ಯೂಸರ್ ನೇತೃತ್ವದಲ್ಲಿ ಅತ್ಯುತ್ತಮವಾದ ಒಂದು ಚಿತ್ರವನ್ನು ಮೂಡಿಬಂದಿದೆ.
Line in.
ಈಗಾಗಲೇ ರಾಜ್ಯಾದ್ಯಂತ ಚಿತ್ರ ರಿಲೀಸ್ ಆಗಿದೆ. ಈಗ ನಂತರ ಗಂಗಾವತಿಯಲ್ಲಿ ನಾವು ಆರ್ಯವೈಶ್ಯ ಸಮಾಜ ಗಂಗಾವತಿಯ ಪರವಾಗಿ ಇಲ್ಲಿ ಒಂದು ಪ್ರದರ್ಶನ ಮಾಡಲೇಬೇಕಂತ ಕೇಳಿದಾಗ ಚಂದ್ರಾಸ್ ಟಾಕೀಸ್ನಲ್ಲಿ ಪ್ರದರ್ಶನಕ್ಕೆ ವಿತರಕರು ಮತ್ತು ಪ್ರೊಡ್ಯೂಸರ್ ಒಪ್ಪಿಕೊಂಡು ಏಳು ಏಳು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಚಲನಚಿತ್ರ ಪ್ರದರ್ಶನಗೊಳ್ಳಲಿದೆ. ಕೇವಲ ಎರಡು ಶೋಗಳು ಮಾತ್ರ ನಡೀತಾ ಇದ್ದಾವೆ. ಆ ಶೋಗಳಂತಂದರೆ ಏಳನೇ ತಾರೀಕು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಮ್ಯಾಟ್ನಿ ಮತ್ತು ಆರು ಗಂಟೆಗೆ ಫಸ್ಟ್ ಶೋ. ಎರಡು ಚಲನ ಎರಡು ಶೋಗಳು ಮಾತ್ರ ಇದ್ದಾವೆ. ಸುತ್ತಮುತ್ತ ಹಳ್ಳಿಗಳು ಕಂಪ್ಲಿ, ಹೊಸಪೇಟೆಯಿಂದಲೂ ಕೂಡ ನಮಗೆ ಫೋನ್ಗಳು ಬರ್ತಾ ಇದ್ದಾವೆ. ವಾಟ್ಸಪ್ಪಿಗೆ ಹಾಕಿದ ಮೇಲೆ ನಾವು ಎರಡಾಗಿ ತೊಗೊಂಡು ಇನ್ನೂ ನಾಲ್ಕು ಶೋ ತಗೊಳ್ಳಿಲ್ಲಲ್ಲ ಅನ್ನೋ ಒಂದು ಅನಿಸ್ತಾ ಇದೆ. ಹಾಗಾಗಿ ಅಲ್ಲಿ ಟಾಕೀಸು ಖಾಲಿ ಇಲ್ಲ, ಏಳನೇ ತಾರೀಕು ಮಾಲಕ ಮಾತ್ರ ಖಾಲಿ ಇತ್ತು. ಆ ದೃಷ್ಟಿಯಲ್ಲಿ ಎರಡೇ ಶೋ ಇರೋದ್ರಿಂದ ನಾವು ಹಾಕಿದರೆ ನೋಡು ನೋಡೋ ಒಂದು ಅವಕಾಶ ತಪ್ಪಬಾರ್ದು. ಹಾಗಾಗಿ ಲಿಮಿಟೆಡ್ ಸೀಟ್ಸ್ ಇರೋದ್ರಿಂದ ಎಲ್ಲ ನನ್ನ ಆರ್ಯವೈಶ್ಯ ಬಂಧುಗಳು ಆ ಒಂದು ಟಿಕೆಟನ್ನು ಖರೀದಿ ಮಾಡಿ. ಎರಡೇ ಹಂತದ ಟಿಕೆಟ್ ಇದೆ. ಬಾಲ್ಕನಿ ಬರೀ ಇನ್ನೂರು ರೂಪಾಯಿ ಮಾತ್ರ. ಗೌರವಧನ ಅದು ಯಾವುದೇ ಸಮಾಜದಿಂದ ನಡೆಸ್ತಾ ಇದ್ದೀವಿ. ಹಾಗಾಗಿ ಗೌರವಧನವಾಗಿ ಬಾಲ್ಕನಿಗೆ ಇನ್ನೂರು ರೂಪಾಯಿ, ಕೆಳಗಡೆ ಫಸ್ಟ್ ಕ್ಲಾಸಿಗೆ ಐವತ್ತು ರೂಪಾಯಿಗಳನ್ನು ಇಟ್ಟಿದೆ. ಹಾಗಾಗಿ ಎಲ್ಲರೂ ಮನೆಯವರೆಲ್ಲರೂ ನೋಡಬೇಕಂತೇಳಿ ಕಡಿಮೆ ವೆಚ್ಚದಲ್ಲಿ ಎಲ್ರಿಗೂ ನಾವು ಚಿತ್ರವನ್ನು ತೋರಿಸ್ಬೇಕನ್ನೋ ಅಭಿಲಾಷದಿಂದ ನಮ್ಮ ಕಾರ್ಯಕಾರಿ ಮಂಡಳಿ ಸದಸ್ಯರು ಎಲ್ಲರೂ ನಿರ್ಧಾರ ಮಾಡಿ ಎಲ್ಲರನ್ನೂ ನಾವು ತೋರಿಸಲೇಬೇಕನ್ನೋ ಉದ್ದೇಶದಿಂದ ಇಟ್ಟಿದ್ದೀವಿ.
Bluetooth mode.
ಹಾಗಾಗಿ ಈಗಾಗಲೇ ನಾ ಇವಾಗ ಇದರ ನಂತರನೇ ಒಂದು ಟಿಕೆಟ್ ವಿತರಣೆ ಕಾರ್ಯಕ್ರಮ ಬಂದಿದೆ. ನಮ್ಮ ಸ್ನೇಹಿತರು ಬಸಪ್ಪಣ್ಣದ ಅಧ್ಯಕ್ಷರು ಸಂತೋಷು ಮತ್ತು ಎಲ್ಲಯವರು ಕೂಡ ಬಂದಿದ್ದಾರೆ ಆ ಒಂದು ಟಿಕೆಟ್ ಕಲೆಕ್ಟ್ ಮಾಡಲಿಕ್ಕೆ. ಮತ್ತು ಅವರು ಕೂಡ ಭಾಳ ಹಳ್ಳಿ ಊರುಗಳಿಗೆ ಕ್ಯಾನ್ವಸ್ ಮಾಡಿದ್ದಾರೆ. ಅಲ್ಲಿ ಒಂದು ನಾನ್ನೂರಿಂದ ಐನೂರು ಟಿಕೆಟ್ ಆಲ್ರೆಡಿ ಬುಕ್ ಆಗಿದೆ. ಕಂಪ್ಲಿಯಿಂದನೂ ಆಗ್ತಾ ಇದ್ದಾವೆ. ಹೀಗಾಗಿ ತಾವೆಲ್ಲರೂ ಆದಷ್ಟು ಬೇಗ ತಮ್ಮ ಟಿಕೆಟ್ಗಳನ್ನು ಕಾಯ್ದಿರಿಸ್ಕೋಬೇಕು. ಕಾಯ್ದಿರಿಸ್ಕೊಂಡು ಆ ಚಲನಚಿತ್ರ ಈ ಪ್ರಸ್ತುತ ಕಾಲದಲ್ಲಿ ಭಾಳ ಒಂದು ಮೆಸೇಜ್ ಕೊಡ್ತಾ ಇದೆ. ಯುದ್ಧ ಯುದ್ಧಗಳು ದೇಶ ದೇಶದಲ್ಲಿ ಯುದ್ಧ ನಡೀತಾ ಇದೆ. ಯುದ್ಧ ನಿಲ್ಲಿಸಲಿಕ್ಕಾಗಿ ಆ ಒಂದು ದೇವಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಚಿತ್ರ. ಆ ಶಾಂತಿಗಾಗಿ ಒಂದು ತ್ಯಾಗವನ್ನು ಮಾಡಿದಂಥ ಬಲಿದ ತ್ಯಾಗವನ್ನು ತನ್ನ ದೇಹವನ್ನೇ ತಾನೇ ತ್ಯಾಗ ಮಾಡಿದಂಥ ಒಂದು ಚಿತ್ರ. ಆ ಒಂದು ಚಿತ್ರ ಇಲ್ಲ ಅಂದರೆ ಕೇವಲ ಯುದ್ಧಗಳಿಂದನೇ ಸಮಸ್ಯೆ ಬಗೆಹರಿಯೋದಿಲ್ಲ. ನಾನೇ ಇಲ್ಲ ಅಂದರೆ ಸಾಕು, ಯುದ್ಧ ಎಲ್ಲಿಂದ ನಡೆಯುತ್ತೆ ಅನ್ನೋ ಒಂದು ಮನೋಭಾವದಿಂದ ಆ ಒಂದು ಶಾಂತ ರೀತಿಯಿಂದ ಅವರು ಏನು ನಿರ್ಧಾರ ತಗೊಂಡ್ರು, ಆ ನಿರ್ಧಾರ ತೆಗೆದುಕೊಂಡಂಥ ಸಂದರ್ಭಗಳಲ್ಲಿ ಎಷ್ಟು ಜನ ನಾವು ಗೋತ್ರದವರಲ್ಲಿ ನಾವು ಅದಕ್ಕೆ ಆತ್ಮಾರ್ಪಣೆ ಮಾಡ್ಕೊಂಡಿದ್ದೀವಿ. ಇವನ್ನೇ ಕೆಲವೇ ದಿವಸಗಳ ಇಪ್ಪತ್ತನೇ ತಾರೀಕು ವಾಸವಿ ಆತ್ಮಾರ್ಪಣೆ ದಿನದೆ. ಆ ಸಂದರ್ಭದಲ್ಲಿ ಈ ಚಿತ್ರ ನಮ್ಮ ಸಮಾಜಕ್ಕೆ ಔಚಿತ್ಯ ಇದೆ. ಆ ಸಮಾಜದ ತ್ಯಾಗ ಬುದ್ಧಿಗ ತ್ಯಾಗ, ಅಮ್ಮನ ತ್ಯಾಗವನ್ನು ತಾವೆಲ್ಲರೂ ಸ್ಮರಿಸ್ಬೇಕು. ಯಾವತ್ತು ಯಾಕೆ ಈ ತ್ಯಾಗದ ಬಗ್ಗೆ ಹೇಳ್ತೀವಂದರೆ, ಎಲ್ಲರೊಟ್ಟಿಗೆ ನಮ್ಮ ನಮ್ಮ ವೈಮನಸ್ಸುಗಳು ಇರ್ತಾವೆ. ಆ ವೈಮನಸ್ಸುಗಳು ಎಲ್ಲಿದಾವೆ ಅಂದರೆ ನಾವು ನಾವೇ ಜಗಳ ಆಡ್ತೀವಿ. ಯಾರಂದರೆ ಅದ್ರಾಗ ಆಸ್ತಿ ಸಲುವಾಗಿ ಅಣ್ಣ ತಮ್ಮ ಜಗಳ ಇವಂತೂ ನಮ್ಮ ಸಮಾಜದಲ್ಲಿ ಭಾಳ ಆಗ್ತಾಯಿದ್ದಾವೆ. ಅಮ್ಮ ಆಯಮ್ಮ ಪ್ರಾಣನೇ ತ್ಯಾಗ ಮಾಡಿ ಯುದ್ಧ.